ಎಲ್ಲರಿಗೂ ನಮಸ್ಕಾರ ಏನು ಇದು ಶಿರಾಟು ಧರ್ಮಸ್ಥಳ ಅನ್ನೋ ಒಂದು ಬೈಕ್ ಜಾಥಾ ಏರ್ಪಡಿಸಿದ್ವಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ತುಂಬ ಯುವಕರು ಕರೆ ಮಾಡಿ ನಾವು ಬರ್ತೀವಿ ಅಂಥೇಳಿ ತುಂಬ ಸಪೋರ್ಟ್ ಕೊಟ್ಟರು ಆದರೆ ಒಂದು ಏನು ಬೇಜಾರು ವಿಷಯ ಅಂತಂದರೆ ಸುಮಾರು ಐನೂರಿಂದ ಆರುನೂರು ಕಾಲ್ಸು ನಮ್ಮ ಹುಡುಗರು ಅಟೆಂಡ್ ಮಾಡಿದ್ದಾರೆ ಅದರಲ್ಲಿ ಆಲ್ಮೋಸ್ಟ್ ಆಲು ನಮ್ಮ ಹತ್ರ ಡಿ ಎಲ್ ಇಲ್ಲ ಸರ್ ನಾವು ಬರ್ಬೋದಾ ಅಂತ ಹೇಳಿ ಕೇಳ್ತಾಯಿದ್ರು ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ಯುವಕರು ಈ ಥರ ಆಪರ್ಚುನಿಟಿ ಬಂದಾಗ ನೀವು ಯೂಸ್ ಮಾಡ್ಕೋಬೇಕು ಅಂತಂದರೆ ಡಿ ಎಲ್ ಮಾಡಿಸ್ಕೋಬೇಕು ಗಾಡಿ ಇನ್ಶೂರೆನ್ಸ್ನ ಇಟ್ಕೋಬೇಕು ಪ್ರತಿಯೊಂದು ಇಟ್ಕೊಂಡು ನೀವು ಗಾಡಿನ ಓಡಿಸ್ಬೇಕು ಹೇಳಿ ಕೇಳ್ಕೊತೀನಿ ಅದೇ ರೀತಿ ನಮ್ಮ ಡಿ ಎಸ್ ಪಿ ಶೇಖರ್ ಸಾರ್ಕವರು ಕೂಡ ತುಂಬ ನಮಗೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟನ್ನು ಕೊಟ್ಟರು ಹಾಗೆ ನಮ್ಮ ದಿಲೀಪ್ ಸರ್ ಜೀನಿ ಸಂಸ್ಥೆಯ ದಿಲೀಪ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಹೋಗ್ತಾ ಇದ್ದೀವಿ ಅಂತ ಅಂದಾಗ ತುಂಬ ಚೆನ್ನಾಗಿ ನಮಗೆ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂಥೇಳಿ ಸಪೋರ್ಟ್ ಕೊಟ್ಟರು ನಮ್ಮ ನಾಗರಾಜಣ್ಣ ಆಗಿರ್ಬೋದು ಆಮೇಲೆ ನಮ್ಮ ಬಾಂಬೆ ರಾಜಣ್ಣವರಾಗಿರ್ಬೋದು ಧರ್ಮಣ್ಣ ಅವರು ನಮಗೆ ಆಂಬುಲೆನ್ಸು ಇಲ್ಲಿಂದ ಧರ್ಮಸ್ಥಳದವರೆಗೂ ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ಧರ್ಮಣ್ಣ ಅವರು ಕೂಡ ರೂಪೇಶಣ್ಣ ನಮ್ಮ ಮಣಿಕಂಠ ಅವರು ಎಲ್ಲರೂ ಹಾಗೆ ನಮ್ಮ ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ಕೆ ಸಹಾಯ ಕೊಟ್ಟಿದ್ದೀರಾ ಸಹಕಾರ ಕೊಟ್ಟಿದ್ದೀರಾ ನಾನು ಕೇಳ್ಕೊಳ್ಳೋದಿಷ್ಟೇ ದಯವಿಟ್ಟು ನಮ್ಮ ಜೊತೆ ಯಾರು ಯುವಕರು ಬರ್ತಾ ಬರ್ತಾಯಿದ್ದೀರಾ ನಾವೇನು ಇಂಟ್ರಾಕ್ಷನ್ ಕೊಡ್ತೀವಿ ಅದ್ರ ಪ್ರಕಾರನೇ ಬರಬೇಕು ಯಾರು ಮುಂದೆ ಹಿಂದೆ ನಾನು ಹೋಗ್ತೀನಿ ಅಂತ ಯಾರು ಬರಬಾರ್ದು ಯಾಕಂತಂದರೆ ಯಾವುದೇ ಒಂದು ಚಿಕ್ಕ ತೊಂದರೆ ಇಲ್ದಂಗೆ ನಾವು ಓದ್ ಬಂದರೆ ಮಾತ್ರ ಈ ಒಂದು ಜಾತಕ್ಕೆ ಒಂದು ಒಳ್ಳೆಯ ಹೆಸರು ಬರುತ್ತೆ ಅನ್ನೋದಕ್ಕೆ ನಾನು ಹೇಳ್ತೀನಿ ಯಾಕಂತಂದರೆ ಒಂದು ಚಿಕ್ಕ ಅವಘಡ ಆದ್ರೂ ನಮ್ಮ ತಾಲೂಕಿಗೆ ಅಲ್ಲ ನನಗೆ ಅಲ್ಲ ಎಲ್ಲದಕ್ಕೂ ಒಂದು ಹೆಸರಾಗುತ್ತೆ ಹಾಗಾಗಿ ದಯವಿಟ್ಟು ನಾವೇನು ಇನ್ಸ್ಟ್ರಕ್ಷನ್ ಕೊಡ್ತೀವಿ ಆ ರೀತಿಯಲ್ಲಿ ನೀವು ಬರಬೇಕು ಅಂತೇಳಿ ಕೇಳಿಕೊಂಡು ನಾನು ದುರ್ಗಮ್ಮ ದೇವಿಗೆ ನೆನೆಸ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಇವತ್ತು ನಮ್ಮ ಶಿರಾದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲು ಧರ್ಮಸ್ಥಳಕ್ಕೆಲ್ಲ ನಮ್ಮ ಯುವಕರು ಹೋಗ್ತಾ ಇದ್ದಾರೆ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಆರಾಮಾಗಿ ಹೋಗಿ ಬನ್ನಿ ಕ್ಷೇಮವಾಗಿ ಬನ್ನಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಇದೇನು ಇದೇ ಪ್ರಥಮ ಬಾರಿಗೆ ಶಿರಾದಿಂದ ವಿಶಿಷ್ಟವಾದ ಕನ್ನಡ ರಾಜ್ಯೋತ್ಸವ ಆಚರಣೆಯ ನಿಮಿತ್ತ ಶಿರಾದಿಂದ ನಾಳೆ ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ ಹೋಗಿ ನಮ್ಮ ನಾಡಧ್ವಜವನ್ನು ಧ್ವಜಾರೋಹಣ ಮಾಡ್ತಿದ್ದಾರೆ ಆ ಒಂದು ಕಾರ್ಯಕ್ಕೆ ಹೊರಟಿರ್ತಕ್ಕಂಥ ನಮ್ಮ ಅಂಜನ್ ಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಮಣಿ ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಎಲ್ಲ ಎಲ್ಲ ಪಕ್ಷಾತೀತ ಜಾತ್ಯಾತೀತವಾಗಿ ಶ್ರೀ ಧರ್ಮಸ್ಥಳಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ರಾಜ್ಯೋತ್ಸವ ಆಚರಣೆ ಮಾಡೋಕ್ಕೆ ಹೋಗ್ತಿರ್ತಕ್ಕಂಥ ಯುವಕರಿಗೆ ಎಲ್ರಿಗೂ ಶುಭಾಶಯ ಕೋರ್ತೀನಿ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಹೇಳದಿದ್ದ ರೀತಿಯಲ್ಲಿ ನಿಮ್ಮಲ್ಲಿ ಸುರಕ್ಷತೆಗೆ ಆದ್ಯತೆ ನೀಡಿ ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಪೋಷಕರು ಕಾಯ್ತಿರ್ತಾರೆ ಅತ್ಯಂತ ಸುರಕ್ಷಿತವಾಗಿ ಹೋಗಿ ಅತ್ಯಂತ ಸಂಭ್ರಮದಿಂದ ರಾಜ್ಯೋತ್ಸವ ಎಪ್ಪತ್ತನೇ ರಾಜ್ಯೋತ್ಸವವನ್ನು ಶ್ರೀ ಕ್ಷೇತ್ರದಲ್ಲಿ ಆಚರಿಸ್ಕೊಂಡು ಕ್ಷೇಮವಾಗಿ ಬನ್ನಿ ಇದು ಇದೇ ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಇದು ಪ್ರಥಮ ಬಾರಿಗೆ ಅಂತ ಕಾಣ್ತಾ ಇದೆ ಈ ಥರ ಒಂದು ವಿಶಿಷ್ಟವಾದಂಥ ರಾಜ್ಯದಲ್ಲೇ ಇದೇ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ ಇಂಥ ಒಂದು ವಿಶಿಷ್ಟ ಆಚರಣೆಗೆ ನಾಂದಿ ಹಾಡಿರ್ತಕ್ಕಂಥ ನಮ್ಮ ಶಿರಾ ಯುವಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲರೂ ಹುಷಾರಾಗಿ ಹೋಗಿ ಆಲ್ ದ ಬೆಸ್ಟ್ ಒಳ್ಳೇದಾಗುತ್ತೆ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಇವತ್ತೇನು ಹಿರಿಯರಾದ ಪ್ರಧಾನ ನಮ್ಮ ಮಾಜಿ ಪ್ರಧಾನ ನಾಗರಾಜಣ್ಣ ಅಣ್ಣ ಹಾಗೆ ಡಿ ಎಸ್ ಪಿ ಸಾಹೇಬರು ಮತ್ತು ರೂಪೇಶ್ ಅಣ್ಣ ಉಳಿದಂತೆ ನಮ್ಮ ದಿಲೀಪ್ ಅಣ್ಣ ಏನಿದ್ದಾರೆ ಅವರ ಗೈಡೆನ್ಸು ಅವ್ರ ಮಾರ್ಗದರ್ಶನದಲ್ಲಿ ಇವತ್ತು ಅಂಜನ್ ಕುಮಾರ್ ಅವರ ಸಹಭಾಗಿತ್ವದಲ್ಲಿ ಇವತ್ತೇನು ಇವತ್ತು ಧರ್ಮಸ್ಥಳಕ್ಕೆ ಅಂದರೆ ನಮ್ಮ ನಾಡು ನುಡಿ ಹಾಗೂ ಕನ್ನಡ ಭೀಮನ ತೋರಿಸೋ ನಿಟ್ಟಿನಲ್ಲಿ ಇವತ್ತೇನು ಜಾಥಾ ನಂಬ್ಕೊಂಡಿದ್ದಾರೆ ಎಲ್ರಿಗೂ ಒಳ್ಳೇದಾಗಲಿ ಜೊತೆಗೆ ಎಲ್ಲರೂ ಕೂಡ ಸೇಫಾಗಿ ಹೋಗಿ ಸೇಫಾಗಿ ವಾಪಸ್ ಮನೆಗೆ ಬನ್ನಿ ಅಂತ ನಾನು ಹಾರೈಸ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯುವ ಕಾಂಗ್ರೆಸ್ ಅಧ್ಯಕ್ಷರು ಯುವಕರ ಕಣ್ಮಣಿ ಅಂಜುನ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತೇನು ಯುವಕರೆಲ್ಲ ಸೇರಿ ಇವತ್ತು ಸುಮ ಸುಮಾರು ಒಂದು ನೂರು ಬೈಕ್ನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಇಲ್ಲಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಅಲ್ಲಿ ಹೋಗಿ ಅಲ್ಲಿ ನಾಳೆ ರಾಜ್ಯೋತ್ಸವನ ಆಚರಿಸಿ ಮಾಡಿ ಮಾಡೋದಕ್ಕೋಸ್ಕರ ಇದ್ದಾರೆ ದಯಮಾಡಿ ನಾನು ಹೇಳೋದು ಇಷ್ಟೇ ಈಗಾಗಲೇ ಏನು ನಮ್ಮ ಶೇಖರ್ ಸಾರು ಡಿ ಎಸ್ ಪಿ ಸಾರ್ ಹೇಳಿದ್ದಾರೆ ಅದೇ ರೀತಿ ಮನೆಯಲ್ಲಿ ಪ್ರತಿಯೊಬ್ಬರೂ ನಿಮ್ಮನ್ನು ಕಾಯ್ತಾಯಿರ್ತಾರೆ ಅದು ಅದಲ್ಲದೆ ಈಗ ಅಂಜನ್ ಕುಮಾರ್ ಏನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಅವ್ರಿಗೂ ಕೂಡ ಒಳ್ಳೆಯ ಹೆಸರು ಬರಬೇಕು ಆ ಒಂದು ಕಾರಣದಿಂದ ನೀವು ಹುಷಾರಾಗಿ ಹೋಗಿ ಮತ್ತೆ ಅದೇ ಥರ ಹಿಂದಿರುಗಿ ಮತ್ತೆ ಈ ಶಿರಾಕಿ ಸೇರ್ಕಳಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೇದು ಆಗಲಿ ಅಂತ ಹೇಳಿ ಆಲ್ ದ ಬೆಸ್ಟ್ ಅಂತಂದು ಹೇಳಿ ನನ್ನ ಮಾತನ್ನು ಮುಗಿಸಿ ಯುವಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ ನಮ್ಮ ಅಂಜನ್ ಕುಮಾರ್ ಮಾರ್ಗದರ್ಶನ ಹಾಗೆ ನಮ್ಮ ರಾಜಣ್ಣವರಾಗಿರ್ಬೋದು ನಮ್ಮ ನಮ್ಮ ಡಿ ಎಸ್ ಪಿ ಸಾಹೇಬರು ಹೇಳಿದಂತೆ ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ ಯಾರೂ ರ್ಯಾಶ್ ಡ್ರೈವ್ ಮಾಡಲಿಕ್ಕೆ ಹೋಗ್ಬೇಡ್ರಿ ಯಾಕಂದರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಮತ್ತೆ ನೋಡ್ಲಿಕ್ಕೆ ಕಾಯ್ತಾಯಿರ್ತಾರೆ ಅವರಿಗೆ ಆರೋಗ್ಯವಾಗಿ ಹೋಗಿ ಮತ್ತೆ ಚೆನ್ನಾಗಿ ಬರಬೇಕಂತ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೇನೆ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಏನು ಇವತ್ತು ಒಂದು ಐನೂರು ಜನಕ್ಕಿಂತ ಹೆಚ್ಚು ಯುವಕರು ಬರಲಿಕ್ಕೆ ನಮಗೆ ಸಹಕಾರ ಮಾಡ್ತಾಯಿದ್ರು ಅವ್ರ ಗಾಡಿಗಳಲ್ಲಿ ಇನ್ಸುರೆನ್ಸ್ ಇರಲ್ಲ ಮತ್ತೆ ಗಾಡಿ ತಗೊಂಡಿರ್ತಾರೆ ಅವ್ರ ಹತ್ರ ಡಿ ಎಲ್ಗಳು ಇರಲ್ಲ ಈ ಥರ ಸಮಸ್ಯೆಯಿಂದ ಸ್ವಲ್ಪ ನಾವು ಅವ್ರನ್ನೆಲ್ಲಾದ್ನೂ ಅನುಸರಿಸಿದ್ದೇವೆ ಮುಂದಿನ ದಿನಗಳಲ್ಲಿ ಎಲ್ಲ ಶಿರಾ ತಾಲೂಕಿನ ಯುವ ಸಮೂಹ ಮತ್ತು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬ್ರ ಕಡೆಯಿಂದ ಡಿ ಎಲ್ ಕ್ಯಾಂಪ್ ಮತ್ತೆ ಇನ್ಸುರೆನ್ಸ್ ಕ್ಯಾಂಪ್ನ ಮಾಡ್ತೀವಿ ಅಂತ ನೀವು ಸಣ್ಣ ಆಗ್ಬೇಕಲ್ವಾ ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ ಪ್ರತಿದಿನ ನಮ್ಮ ಜೀನಿಸ್ ಕ್ಲೀನ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ